Suburban bus stand ಅನ್ನ ಬನ್ನಿಮಂಟಪಕ್ಕೆ ಶಿಫ್ಟ್ ಮಾಡೋದ್ರಿಂದ ಏನೆಲ್ಲ ತೊಂದರೆಗಳಾಗತ್ತೆ?
ಈ ಇಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಶಿಫ್ಟ್ ಮಾಡೋದ್ರಿಂದ ಏನಕ್ಕೂ ಪ್ರಯೋಜನ ಇಲ್ಲ. ಇಲ್ಲಿ ನಮಗೆ ಎಲ್ಲರಿಗೂ ಅನುಕೂಲ ಆಗೈತೆ.
ಬನ್ನಿ ಮಂಟಪಕ್ಕೆ ಹೋಗ್ಬೇಕಾದ್ರೆ ಅದು ಶಿಫ್ಟ್ ಮಾಡಿಬಿಟ್ರೆ ಆಗಲ್ಲ, ಜನಗೆ ತೊಂದರೆ ಆಗುತ್ತೆ, ತುಂಬ ತುಂಬ ಸಮಸ್ಯೆ ಆಗೋಯ್ತೆ. ಇಲ್ಲಿಂದ ಆಟೋ ಚಾರ್ಜ್ ಕೊಂಡೋಗ್ಬೇಕು, ನೂರು ನೂರೈವತ್ತು ಕೊಟ್ಕೊಂಡು ಹೋಗ್ಬೇಕು.
ಸಬರ್ ಬಸ್ ಸ್ಟ್ಯಾಂಡು ಅಲ್ಲಿಗಿಂತ ಬನ್ನಿ ಮಂಟಪಕ್ಕಿಂತ ಇಲ್ಲಿ Mysuru ಲ್ಲೇ ಇರೋದು ಅನುಕೂಲ ಅನ್ಕೊಂಡಿದೀವಿ. ಕೆಲವು ಜನ ಹಳ್ಳಿಗಳಿಂದ ಬರ್ತಾರೆ, ಈಗ ಬನ್ನಿ ಮಂಟಪಕ್ಕೆ ಹೋಗಕ್ಕೆ ಹಿಂಸೆ ಆಗುತ್ತೆ. ಎಲ್ಲ ಥರ ಅನುಕೂಲ ಇಲ್ಲಿರೋದ್ರಿಂದ ಅಲ್ಲಿಗೆ ಆಗೋ ಅವಶ್ಯಕತೆ ನಮಗೇನು ಕಾಣ್ತಾ ಇಲ್ಲ ಅನ್ಕೊಂಡಿದ್ದೀನಿ ಸರ್.
ಇದೇ ಬಸ್ ಸ್ಟ್ಯಾಂಡ್ ಇರಬೇಕು ನಮಗೆ, ಹತ್ರ ಐತೆ ರೈಲ್ವೆ ಸ್ಟೇಷನ್ಗೆ, ಒಳ್ಳೇದೈತದೆ, ಒಳ್ಳೆ ಅನುಕೂಲ.
ಇವೆಲ್ಲ ತಗೊಂಡೋಗಿ ಪ್ರಯಾಣಿಕರಿಗೆ ಅನಾನುಕೂಲ ಮಾಡೋ ಅಂಥದ್ದು ಸರ್ಕಾರ ಮಾಡ್ತಾರೆ. ಸಾರ್ವಜನಿಕರ ಅನಾನುಕೂಲ, ಇದು ಅನುಕೂಲ ಅಲ್ಲ. ಈ ಸಬರ್ ಬಸ್ ಸ್ಟ್ಯಾಂಡ್ ಈಗ ಏನು ತೊಂದರೆ ಆಗಿದೆ ಈಗ?
ಇಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡ್ ನಡ್ಕೊಂಡು ಹೋಗ್ಬೋದು, ರೈಲ್ವೆ ಸ್ಟೇಷನ್ ನಡ್ಕೊಂಡು ಹೋಗ್ಬೋದು. ಇಂಥವ್ರಿಗೆ ಅನಾನುಕೂಲ ಮಾಡೋಕ್ಕೋಸ್ಕರ ಸರ್ಕಾರ ಆಯ್ತಾ? ಇದು ಕಾಂಗ್ರೆಸ್ ಸರ್ಕಾರ ಏನೈತೆ ಅನಾನುಕೂಲ ಸರ್ಕಾರ
ಆಯ್ತಾ. ಇವ್ರು ಬಂದು ಮಾಡೋ ಕೆಲಸ ಎಲ್ಲ ಇಂಥದ್ದೇನೆ. ಈ ಸೌಕರ್ಯ ಬಂದು ಎಲ್ಲೂ ಬರ್ತಾ ಇಲ್ಲ. ಬೇರೆ ಎಲ್ಲೇ ಮಾಡಿದ್ರು ತುಂಬ ಅನಾನುಕೂಲ ಆಗುತ್ತೆ. ವಯಸ್ಸಾದವ್ರಿಗೆ, ದೊಡ್ಡವ್ರಿಗೆ, ಸ್ಕೂಲ್ ಮಕ್ಳಿಗೆ ಎಲ್ಲರಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ಇದು ಯಾಕೆ ಶಿಫ್ಟ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ.
Mysuru ಇನ ಟ್ರಾಫಿಕ್ ಸಮಸ್ಯೆಯಿಂದಾಗಿ ಸಬರ್ಬನ್ ಬಸ್ ಸ್ಟ್ಯಾಂಡನ್ನು ಬನ್ನಿಮಂಟಪ್ಗೆ ಶಿಫ್ಟ್ ಮಾಡುವ ಯೋಚನೆಯನ್ನು ಈಗಾಗಲೇ ಸರ್ಕಾರ ಕೈಗೊಂಡಿರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಪ್ರಮುಖವಾಗಿ Mysuru ಇನ ಟ್ರಾಫಿಕ್ಕನ್ನು ನಿಯಂತ್ರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ Mysuru ಇನ ಈ ಮುಖ್ಯ ಸಬರ್ಬನ್ ಬಸ್ ಸ್ಟ್ಯಾಂಡನ್ನು ಏನು ಬನ್ನಿಮಂಟಪ್ಗೆ ನೇರವಾಗಿ ಶಿಫ್ಟ್ ಮಾಡಿದ್ರೆ ಇಲ್ಲಿನ ಟ್ರಾಫಿಕ್ ಸಮಸ್ಯೆಗಳು ಕೆಲವು ಕಾಲ ಅಂದರೆ ಬಗೆಹರಿಯುತ್ತೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡ್ತಾ ಇದೆ, ಚಿಂತನೆಯನ್ನು ಕೂಡ ಮಾಡ್ತಾ ಇದೆ. ಆದರೆ ಸಬರ್ಬನ್ ಬಸ್ ಸ್ಟ್ಯಾಂಡನ್ನು ಬನ್ನಿಮಂಟಪಕ್ಕೆ ಶಿಫ್ಟ್ ಮಾಡೋದ್ರಿಂದ ಸ್ಥಳೀಯರಿಗೆ ಮತ್ತು ಪ್ರತಿನಿತ್ಯ ಇಲ್ಲಿ ಓಡಾಡುವಂತಹ ಸಹಸ್ರಾರು ಜನತೆಗೆ ಏನೆಲ್ಲ ತೊಂದರೆಗಳಾಗತ್ತೆ ಮತ್ತು ಇಲ್ಲಿಯ ಸ್ಥಳೀಯ ವ್ಯಾಪಾರಸ್ಥರು, ಇಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಇಟ್ಟಿರುವಂತಹ ವ್ಯಾಪಾರಸ್ಥರುಗಳಿಗೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಇಲ್ಲಿಯ ಏನು ಪ್ರತಿನಿತ್ಯ ಓಡಾಡುವಂಥ ಸಾರ್ವಜನಿಕರನ್ನ ಮತ್ತು ಇಲ್ಲಿ ಪ್ರತಿನಿತ್ಯ ವ್ಯಾಪಾರ ಮಾಡುವಂಥ ಅಂಗಡಿ ಮಾಲೀಕರುಗಳನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿ ನಮಗೆ ಎಲ್ಲರಿಗೂ ಅನುಕೂಲ ಆಗೈತೆ. ಇಲ್ಲಿಂದ ತಗೊಂಡೋಗಿ ಅಲ್ಲಿ ಹಾಕಿದ್ರೆ ಅಲ್ಲಿ ಸ್ವಲ್ಪ ಗಡಿಬಿಡಿ ಆಗುತ್ತೆ, ಆಗಲ್ಲ, ಸ್ವಲ್ಪ ಎಲ್ಲದಕ್ಕೂ ತೊಂದರೆ ಆಗುತ್ತೆ. ಬಟ್ ಇಲ್ಲಿ ಸೆಂಟ್ರ್ ಚೆನ್ನಾಗೈತೆ ಇದು, ಎಲ್ಲ ಬರೋರಿಗೆ ಹೋಗೋರಿಗೆಲ್ಲ ಸುಮ್ಮ ಹಾಂ
ಅಂದ್ರೆ ಅಂದ್ರೆ ಗ್ರಾಮೀಣ ಭಾಗದಿಂದ ಜಾಸ್ತಿ ಬರ್ತಾರೆ ಪಾಪ, ಅವ್ರಿಗೆ ಅಲ್ಲಿ ತನಕ ಹೋಗೋದು ಕೆಲವ್ರಿಗೆ ಅಡ್ರೆಸ್ ಗೊತ್ತಾಗಲ್ಲ ಆಟೋ.
ಇಲ್ಲೇ ಇಲ್ಲೇ ಸರಿ ಸರ್, ಇಲ್ಲೇ ಸರಿಯಾಗಿದೆ.
ಹಾ, ಅಂದ್ರೆ ಇಲ್ಲಿ ಇಲ್ಲಿಂದ ಅಲ್ಲಿ ಶಿಫ್ಟ್ ಮಾಡೋದು ಬೇಡ ಅಂತೀರಾ?
ಹಾಂ, ಇಲ್ಲಿಂದ ಎಲ್ಲ ಶಿಫ್ಟ್ ಮಾಡಬೇಡ, ಇಲ್ಲೇ ಸೂಪರ್ ಆಗಿದೆ ಸರ್. ಅಲ್ಲ, ಇಲ್ಲೇ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ.
ಹಾ
ಆದರೆ ಇನ್ನೊಂದು ಯೋಚನೆ ಮಾಡಬೇಕು ಅಂತಂದರೆ ಟ್ರಾಫಿಕ್ ಜಾಸ್ತಿ ಆಗ ಆಗೋದ್ರಿಂದ ಈ ರಿಂಗ್ ರೋಡ್ ಸುತ್ತ ಏನಿದೆ ಅಲ್ಲಿಗೂ ರಿಂಗ್ ಏನು ಸುತ್ತ ಇದೆ ಅದಕ್ಕೂ ಬಸ್ಗಳು ಬಿಟ್ಟರೆ ಬೆಟರ್ ಆಗುತ್ತೆ. ಅಲ್ಲಿಂದ ಎಲ್ಲೆಲ್ಲಿ ಲೋಕಲ್ ಜನಗಳು ಬರ್ತಾರೋ ಅಲ್ಲೇ ಹತ್ತು ಹೋಗ್ತಾರೆ. ಈ ಇಲ್ಲಿಂದ ತೊಗೊಂಡೋಗಿ ಅಲ್ಲಿಗೆ ಶಿಫ್ಟ್ ಮಾಡೋದ್ರಿಂದ ಏನಕ್ಕೂ ಪ್ರಯೋಜನ ಇಲ್ಲ. ರಿಂಗ್ ರೋಡ್ ಸುತ್ತ ಒಂದು ನಾಲ್ಕೈದು ಬಸ್ಗಳು ಬಿಟ್ಟರೆ ತುಂಬ ಹೆಲ್ಪ್ ಆಗುತ್ತೆ.
ಈಗ ನೀವು ಹಾ ಅಂದ್ರೆ ನೀವು ಪ್ರತಿನಿತ್ಯ ಇದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಓಡಾಡೋದ ಹೇಗೆ?
ಇದೇ ಬಸ್ ಸ್ಟ್ಯಾಂಡಲ್ಲಿ ಓಡಾಡ್ತಾ ಇರೋದು.
ನೀವು ಮೂಲತಃ ಎಲ್ಲಿಯವರು ಅನ್ಸುತ್ತೆ?
ಮೂಲತಃ Mysuru ಅವರೇ. ಹೊರಗಡೆ ಹೋದಾಗ ನಾವು ಹೋಗಿದ್ದು ಬಂದಾಗ ಇಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೆ
ಎಲ್ಲ ಅನಾನುಕೂಲ ಆಗುತ್ತೆ ಸರ್. ಯಾಕೆಂದರೆ ಜನ ಇಲ್ಲಿಗೆ ಬರೋದ್ರಿಂದ ಇಲ್ಲಿಗೆ ಅಲ್ಲಿ ಬನ್ನಿ ಮಂಟಪಕ್ಕೆ ಹೋಗ್ಬೇಕಾದ್ರೆ ಅದು ಶಿಫ್ಟ್ ಮಾಡಿಬಿಟ್ರೆ ಆಗಲ್ಲ, ಜನಗೆ ತೊಂದರೆ ಆಗುತ್ತೆ ತುಂಬ. ಇದು ತುಂಬ ಒಳ್ಳೆಯದು.
ಇದಿರೋದು ತುಂಬ ಒಳ್ಳೇದು. ತುಂಬ ಸಮಸ್ಯೆ ಆಗೋಯ್ತೆ. ಇಲ್ಲಿಂದ ಆಟೋ ಚಾರ್ಜ್ ಕೊಡಬೇಕು, ನೂರು ನೂರೈವತ್ತು ಕೊಟ್ಕೊಂಡು ಹೋಗ್ಬೇಕು ಅಲ್ವಾ? ಆಗಲ್ಲ. ಯಾಕಂದ್ರೆ ಇಲ್ಲಿ ಇರೋದ್ರಿಂದ ಇದೇ ಸರಿ ಬಸ್ ಸ್ಟ್ಯಾಂಡು. ಇದು ಬಿಟ್ಟರೆ ಬೇರೆ ಕಡೆ ಸರೋಗಲ್ಲ ಅಲ್ಲ. ನಾವು ನೋಡ್ತೀವಿ ಸರ್, ನಾವು ಇಲ್ಲಿ Mysuru ಇಗೆ ಹೋಗ್ತಾ ಬರ್ತಾ ಇದ್ದೀವಿ. ನಮ್ಮದು ಚಾಮರಾಜನಗರ ಆಯಿತಾ. ಅಂದರೆ ಇದು ಒಳ್ಳೇದು ಇಲ್ಲಿರೋದು ಅಂತ, ಬೇರೆ ಕಡೆ ಶಿಫ್ಟ್ ಮಾಡಬಾರ್ದು.
ಸಬರ್ ಬಸ್ ಸ್ಟ್ಯಾಂಡು ಅಲ್ಲಿಗಿಂತ ಬನ್ನಿ ಮಂಟಪಕ್ಕಿಂತ ಇಲ್ಲಿ Mysuru ಲ್ಲೇ ಇರೋದು ಅನ- ಅನುಕೂಲ ಅನ್ಕೊಂಡಿದೀವಿ. ಯಾಕಂದ್ರೆ ಈಗ ಕೆಲವು ಜನ ಹಳ್ಳಿಗಳಿಂದ ಬರ್ತಾರೆ, ಈಗ ಬನ್ನಿ ಮಂಟಪಕ್ಕೆ ಹೋಗಕ್ಕೆ ಹಿಂಸೆ ಆಗುತ್ತೆ. ಇಲ್ಲಿ ಸಿಟಿ ಸರೌಂಡಿಂಗ್ ಚೆನ್ನಾಗಿದೆ ಸಬರ್ ಬಸ್ ಸ್ಟ್ಯಾಂಡು. ಇದ್ರ ಇದರಿಂದ ಜನಗಳಿಗೆ ಉಪಯೋಗ ಅಂತ ಆ, ಉಪಯೋಗ ಆಗೋ ಥರ ಕಾಣ್ತಾ ಇದೆ ನಮಗೂ ಅನಿಸಿಕೆ ಪ್ರಕಾರ. ಆದ್ರಿಂದ ಅಲ್ಲಿಗೆ ಹೋಗೋದ ಬದಲು ಇಲ್ಲೇ ಇದ್ರೆ ಬಸ್ ಸ್ಟ್ಯಾಂಡು ಜನಗಳಿಗೆ ಹೋಗೋ ಬ- ಹೋಗೋ ಥರ ಪ್ರಯಾಣಿಕರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಇದೆ.
ಅಂದ್ರೆ ಬನ್ನಿಮಂಟಪಕ್ಕೆ ಶಿಫ್ಟ್ ಮಾಡೋದ್ರಿಂದ ಏನೇನೆಲ್ಲ ಮುಖ್ಯವಾದ ಸಮಸ್ಯೆ, ಇಂಥ ಸಮಸ್ಯೆ ಜಾಸ್ತಿ ಆಗೋಗುತ್ತೆ ಅನ್ನೋದೇನು ಅಂತ?
ಸಮಸ್ಯೆ ಅಂತಂದ್ರೆ ಸರ್, ಈಗ ವಯಸ್ಸಾದವರು ವಯಸ್ಸು ವಯಸ್ಸಾದವರು ಇದ್ದಾರೆ, ಅರವತ್ತು ವರ್ಷ ತುಂಬಿರೋರು ಇದ್ದಾರೆ. ಅವರೆಲ್ಲ ಇಲ್ಲಿಂದ ಬಸ್ಸು ಹುಡ್ಕೊಂಡು ಹೋಗಾಗಂಥ ಪರಿಸ್ಥಿತಿಗಳು ತುಂಬ ಕ ಕಡಿಮೆನೇ ಇರುತ್ತದೆ. ಆದ್ರಿಂದ ಆಮೇಲೆ ಎಲ್ಲ ಥರ ಅನುಕೂಲ ಇಲ್ಲಿರೋದ್ರಿಂದ ಅಲ್ಗ ಆಗೋ ಅವಶ್ಯಕತೆ ನಮಗೇನು ಕಾಣ್ತಾ ಇಲ್ಲ ಅನ್ಕೊಂಡಿದ್ದೀನಿ ಸರ್. ಗೌರ್ಮೆಂಟ್ಗೆ ಹೇಳೋಕ್ಕೆ ಇಷ್ಟಪಡೋದು ಏನಂತಂದ್ರೆ, ಸಬರ್ ಬಸ್ ಸ್ಟ್ಯಾಂಡ್ ಈಗ ಏನು ಇದೆ ಅನುಕೂಲ, ಅದೇ ಅನುಕೂಲ ಆಗಿದೆ ಅಂತ ನಮ್ಮ ಉದ್ದೇಶ ಆಗಿದೆ.
ಇದೇ ಬಸ್ ಸ್ಟ್ಯಾಂಡ್ ಇರಬೇಕು ನಮಗೆ. ಹತ್ರ ಐತೆ ರೈಲ್ವೆ ಸ್ಟೇಷನ್ಗೆ, ಒಳ್ಳೇದೈತದೆ, ಒಳ್ಳೆ ಅನುಕೂಲ. ಸಬರ ಅಂದರೆ ತುಂಬ ಇಷ್ಟ ನಮಗೆ, ಅನುಕೂಲ ಆಗ್ತದೆ. ನಾವು ಹೊಸಕೋಟೆ ಸುತ್ತೂರು ತಾಲೂಕು ನಮ್ಮದು, ಒಳ್ಳೇದಾಗ್ತದೆ ಅದು. ಈ ಸಬರ್ ಇದೇ ಇರಲೇಬೇಕು ಅಂತ ಹೇಳ್ಕೊಳ್ತೀವಿ ಸರ್. ನಮ್ಗೆ ಹೇಳೋದು ಇದೇ ನಮ್ಗೆ ಇಷ್ಟ. ಅದು ಅದು ತೊಂದರೆ ಆಯ್ತದೆ. ಇದು ನಮ್ಗೆ ಸಬರ್ ಬಸ್ ಸ್ಟ್ಯಾಂಡ್ ತುಂಬ ಇಷ್ಟ ನಮ್ಗೆ. ಸಬರ್ ಬಸ್ ಸ್ಟ್ಯಾಂಡ್ ಒಳ್ಳೆ ಮಾಡಿಕೊಡಿ ಸರ್.
ಸರ್, ಟ್ರಾಫಿಕ್ ಸಮಸ್ಯೆ ಅಂತ ಬಂದಾಗ ಎಲ್ಲ ಕಡೆ ಇದ್ದೇ ಇರೋ ಇದ್ದೇ ಇದ್ದೇ ಇರ್ತದೆ. ಇವಾಗ ಉದಾಹರಣೆಗೆ ನಿಮಗೆ ಹೇಳಬೇಕು ಅಂದರೆ, ನಾವು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ಇಲ್ಲೇ ಪಕ್ಕದಲ್ಲೇ ಸಿಗುತ್ತೆ ಸಿಟಿ ಬಸ್ ಸ್ಟ್ಯಾಂಡು. ನೆಕ್ಸ್ಟು ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಎರಡೇ ನಿಮಿಷ ಮೂರು ಮೂರು ನಿಮಿಷದಲ್ಲಿ ನಾವು ರೀಚ್ ಆಗ್ಬೋದು. ಇವೆಲ್ಲ ತಗೊಂಡೋಗಿ ಪ್ರಯಾಣಿಕರಿಗೆ ಅನಾನುಕೂಲ ಮಾಡೋ ಅಂಥದ್ದು ಸರ್ಕಾರ ಮಾಡ್ತಾರೆ. ಇದು ದಯವಿಟ್ಟು ಸೂಕ್ತವಾಗಿ ಜನಗಳಿಗೆ ಏನು ಅನು ಅನುಕೂಲ ಇದೆ ಅದು ಅದನ್ನು ಮಾಡಲಿ, ಒಪ್ಪಿಗೆ. ಅದನ್ನು ಬಿಟ್ಬಿಟ್ಟು ಬೇರೆ ಕಡೆ ಅಲ್ಲೆಲ್ಲ ಆಗ್ತೀನಿ ಅಂತಂದರೆ ದಯವಿಟ್ಟು ಇದನ್ನು ಕೂಡ ಯಾರೋ ಸಾರ್ವಜನಿಕರ ಅನಾನುಕೂಲ, ಇದು ಅನುಕೂಲ ಅಲ್ಲ. ಈ ಸಬರ್ ಬಸ್ ಸ್ಟ್ಯಾಂಡ್ ಈಗ ಏನು ತೊಂದರೆ ಆಗಿದೆ? ಈಗ ಏನು ತೊಂದರೆ ಆಗಿಲ್ಲ. ಸುಮ್ಮನೆ ಆ ಕಡೆ ದೂರದಲ್ಲೇ ಎಲ್ಲೋ ಇಟ್ಬಿಟ್ರೆ ಪ್ರಯಾಣಿಕರಿಗೆ ಭಾರಿ ತೊಂದರೆ ಆಗುತ್ತೆ ಸರ್. ಹೋಗಲ್ಲ ಸರ್. ಸ್ಟೂಡೆಂಟು ಕಾಲೇಜ್ಗೆ ಹೋಗ್ಬೇಕು ಸರ್. ಈ ಮಹಾರಾಣಿ ಕಾಲೇಜ್ ಇದೆ, ಸದ್ವಿಜಯ ಕಾಲೇಜ್ ಇದೆ, ಎನ್ ಐ ಕಾಲೇಜ್ ಇದೆ. ಅಲ್ಲಿಂದ ಬರೋಕ್ಕೆ ಆಗ ಆಗಲ್ಲ. ಯಾವ ವಯಸ್ಸಾದವ್ರು ಬರೋಕ್ಕಾಗತ್ತೆ? ಅಲ್ಲಿಂದ ಒಂದು ಕೇರ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಪಕ್ಕದಲ್ಲೇ ಇದೆ ಕೇರ್ ಹಾಸ್ಪಿಟ್ಲು. ಒಂದು ಜೆ ಎಸ್ ಎಸ್ ಹಾಸ್ಪಿಟ್ಲು ಇಲ್ಲೇ ಪಕ್ಕದಲ್ಲೇ ಇದೆ. ಬನ್ನಿ ಮಂಟಪ ಎಷ್ಟು ದೂರ ಇದು, ಮೂರು ನಾಲ್ಕು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಯಾರು ಬರ್ತಾರೆ? ದಯವಿಟ್ಟು ಇದು ಅನಾನುಕೂಲ. ಸಬರ್ ಬಸ್ ಸ್ಟ್ಯಾಂಡ್ ಇರೋದು ಉತ್ತಮ ಅಂತ ನಾನು ಹೇಳ್ತೀನಿ.
ಪಕ್ಕದಲ್ಲಿರುವಂಥ ಇಲ್ಲಿಂದ ನಡ್ಕೊಂಡು ಹೋಗ್ಬೋದು ಕೆಆರ್ ಹಾಸ್ಪಿಟ್ಲಿಗೆ, ಇಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡ್ ನಡ್ಕೊಂಡು ಹೋಗ್ಬೋದು, ರೈಲ್ವೆ ಸ್ಟೇಷನ್ ನಡ್ಕೊಂಡು ಹೋಗ್ಬೋದು.
ಇಂಥವ್ರಿಗೆ ಅನಾನುಕೂಲ ಮಾಡೋಕ್ಕೋಸ್ಕರ ಸರ್ಕಾರ ಆಯ್ತಾ ಕೇಳಬೇಕಲ್ಲ ಸರ್. ಇದು ಕಾಂಗ್ರೆಸ್ ಸರ್ಕಾರ ಏನೈತೆ ಅನಾನುಕೂಲ ಸರ್ಕಾರ. ಯಾವುದೇ ಸರ್ಕಾರ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು. ಈಗ ಇಲ್ಲಿಂದ ಹತ್ತು ನಿಮಿಷದಲ್ಲಿ ಜಸ್ಟ್ ವಾಕಲ್ಲಿ ಹೋಗ್ತೀವಿ ನಾವು ಕೆರೆ ಹಾಸ್ಪಿಟ್ಲಿಗೆ. ಯಾರಿಗೋ ನಮ್ಮ ನಾನು ನಂಜನಗೂಡಲ್ಲಿ ಇದ್ದೀನಿ ಅಂತ ಎಕ್ಸಾಂಪಲ್ ನಾನು ತಗೋತಿದ್ದೀನಿ. ಈಗ ಡೆಲಿವರಿ ನಂಜನಗೂಡಲ್ಲಿ ಆಗಲಿಲ್ಲ, ಸೀಸರಿಂಗ್ ಇಲ್ಲಿ ಕೆರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದರು. ಬಸ್ ಇಲ್ಲದೆ ಹತ್ತು ನಿಮಿಷದಲ್ಲಿ ಓಡೋಗ್ಬೋದಾ ಇಲ್ಲ ಬನ್ನಿ ಮಂಟಪಕ್ಕೆ ಎಷ್ಟು ಎಷ್ಟೊತ್ತಾಯ್ತದ ನೀವು ಹೇಳಿ ಸರ್. ಯೋಚನೆ ಮಾಡಬೇಕಲ್ಲ ಸರ್ ಸರ್ಕಾರ. ಆರೋಗ್ಯ ಸಚಿವರು ಯೋಚನೆ ಮಾಡಬೇಕು, ಸಾರಿಗೆ ಸಚಿವರು ಯೋಚನೆ ಮಾಡಬೇಕು. ಇವ್ರಿಗೆ ಸರ್ ನೂರ ನಲವತ್ತೈದು ರೂಪಾಯಿ ಇತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗ ಬೆಂಗಳೂರು ಟು Mysuru. ಈಗ ಇನ್ನೂರ ಹತ್ತು ರೂಪಾಯಿ. ಯಾರನ್ನ ನಾವು ಬೇರೆ ರೀತಿ ಪದನ ಬಳಸ್ಬೇಕಾಯ್ತದೆ, ನಾನು ಕಟ್ ಮಾಡ್ತಿದ್ದೀನಿ. ಇದನ್ನ ನೀವು ಇದನ್ನ ಉತ್ತರ ಕೊಟ್ಟು ಆಮೇಲೆ ಶಿಫ್ಟ್ ಮಾಡಲಿ.
ಇದು ಬಂದು ಮೊದಲಿಂದ ನಾವು ಇಲ್ಲೇ ಬಂದು ಹೋಗಿ ತುಂಬ ಅಭ್ಯಾಸ ಇದೆ, ಎಲ್ಲದಕ್ಕೂ ಸೌಕರ್ಯ ಇದೆ, ಸೆಂಟ್ರ್ ಪಾಯಿಂಟ್ ಇದೆ ಇದು, ಆಯ್ತಾ. ಇವ್ರು ಬಂದು ಮಾಡೋ ಕೆಲಸ ಎಲ್ಲ ಇಂಥದ್ದೇನೆ. ಹೋಗಿ ದೂರದವರೆಲ್ಲ ಮಾಡ್ಬಿಟ್ಟು ಇವಾಗ ನೋಡಿ ನಮ್ಮ ತಾಯಿ ಬಂದಿದ್ದಾರೆ ಊರಿಂದ, ಆರಾಮಾಗಿ ಬಂದು ಇಲ್ಲೇ ಹೋದ್ರೆ ನಮ್ಗೆ ಇಲ್ಲೇ ಕೆಲಸ ಇರೋದು ಹತ್ರದಲ್ಲಿ ಮುಗಿಸ್ಕೊಂಡು ಅವ್ರ ಬಸ್ಸಲ್ಲಿ ಕುಳಿತು ಕಳಿಸ್ಬಿಡ್ಬೋದು. ಇವ್ರೊಂದು ಕಡೆ ಆಗಿ ಪುನಃ ನಾವು ಅಲ್ಲಿಂದ ಅಲ್ಕ ಅವ್ರು ಕರ್ಕೊಂಡು ಹೋಗೋಕ್ಕೆ ಬರೋಕ್ಕೆಲ್ಲ ತೊಂದರೆ ಆಗುತ್ತೆ, ಆಯ್ತಾ. ಇವರು ಬಂದು ಇವರು ಸುಮ್ಮನೆ ಬೇರೆ ಅದು ಇದು ಮಾಡಬೇಕು, ಇವರು ಕಮಿಷನ್ ಆಸೆಗಾಗಿ ಮಾಡ್ತಾರೆ ಅಂತ ನಮ್ಗೆ ಅನ್ಸುತ್ತೆ ಸರ್. ಇದು ಈ ಸೌಕರ್ಯ ಬಂದು ಎಲ್ಲೂ ಬರ್ತಾ ಇಲ್ಲ, ಬೇರೆ ಎಲ್ಲೇ ಮಾಡಿದ್ರು ತುಂಬ ಅನಾನುಕೂಲ ಆಗುತ್ತೆ. ವಯಸ್ಸಾದವ್ರಿಗೆ, ದೊಡ್ಡವ್ರಿಗೆ, ಸ್ಕೂಲ್ ಮಕ್ಳಿಗೆ ಎಲ್ಲರಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ಇದು ಯಾಕೆ ಶಿಫ್ಟ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅದೇ ಅವ್ರು ಹೇಳೋದೆಲ್ಲ ಈಗೇನೆ, ಯಾವ್ದಾದ್ರು ಈಗ ಹೊಸ ಹೊಸ ಕಾಮಗಾರಿ ಮಾಡಬೇಕು ಅಂತ ಅವ್ರೆ. ಈಗ ಫ್ರೀ ಬಸ್ ಫ್ರೀ ಇದೆಲ್ಲ ಕೊಟ್ಟರು, ರೋಡ್ ವ್ಯವಸ್ಥೆ ಸರಿ ಇಲ್ಲ, ಇಂಥವೆಲ್ಲ ಮಾಡಲ್ಲ, ರೋಡ್ ರೆಡಿ ಮಾಡಲ್ಲ ಇಂಥ. ಯಾಕೆಂದ್ರೆ ಅದು ಮಾಡಿದ್ರೆ ಕಮಿಷನ್ ಸಿಗುತ್ತಲ್ಲ, ಬೇರೆ ಯಾವ್ದಾದ್ರು ಹೊಸದಾಗಿ ಏನಾದ್ರು ಮಾಡಿದ್ರೆ ಕಮಿಷನ್ ಸಿಗುತ್ತೆ ಅಂಥದ್ದು ಮಾಡ್ತೀನಿ ಅಂತಾರೆ ಹೊರತು ಇದರಿಂದ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ತಾ ಇದೆ. ಇದನ್ನೇ ಬೇಕಾದ್ರೆ ನಾವು ಕ್ಲೀನಾಗಿ ನೀಟಾಗಿ ಮಾಡ್ಬೋದು ಅವರು. ಈಗ ನೀಟಿದೆ, ಬಸ್ಗಳು ಟ್ರಾಫಿಕ್ ಆಗುತ್ತೆ ಇಲ್ಲಿ, ಅದು ಬಂದು ಏನು ಬೇಕು ವ್ಯವಸ್ಥೆ ಮಾಡ್ಬೋದು, ಅವ್ರು ಮಾಡಲ್ಲ ಅಷ್ಟೇ. ಇದರಿಂದ ನಮ್ಗಿದು ತುಂಬ ಮುಖ್ಯವಾಗಿದೆ, ಇದೇ ಬೇಕು ಅವ್ರು ಮಾಡೋದು.
ಅಂದ್ರೆ ಬೇರೆ ವಯಸ್ಸಾದಂಥವ್ರು ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಆಟೋದವರು ಕೂಡ ಡಬಲ್ ಚಾರ್ಜ್,
ಹೌದು, ಆಟೋ ಆಟೋದಲ್ಲಿ ಈಗೇನೋ ಫ್ರೀ ಅಂದ್ಬಿಟ್ಟು ಹೋಗಿ ಓಡೋ ಹೋಗ್ಬೋದು ಬಸ್ಸಲ್ಲಿ, ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ಅದು ಎಲ್ಲ ರೇಟ್ ಜಾಸ್ತಿ ಮಾಡಿಬಿಟ್ಟು ಆಮೇಲೆ ಕ್ಯಾನ್ಸಲ್ ಮಾಡ್ತಾರೆ ಅದನ್ನೂ. ಆಗ ಯಾರು ಏನು ಮಾಡೋಕ್ಕಾಗಲ್ಲ. ಈಗ ರೇಟ್ ಜಾಸ್ತಿ ಮಾಡೋಕ್ಕೆ ಫ್ರೀ ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾಸ್ತಿ ಮಾಡೋಕೆ ಮಾಡ್ತಾ ಇದ್ದಾರೆ ರೇಟು. ಆ ಜಾಸ್ತಿ ಆಯಿತು ಅಂದಮೇಲೆ ಆ ಫ್ರೀನೂ ಕ್ಯಾನ್ಸಲ್ ಮಾಡ್ತಾರೆ, ಆ ಕೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ.
ಟಿಕೆಟ್ ದರನೂ ಜಾಸ್ತಿ ಮಾಡಿದ್ದಾರೆ ಗಂಡು.
ಎಲ್ಲ ಮಾಡಿದ್ದಾರೆ ಸರ್, ಟಿಕೆಟ್ದು ಬಸ್ಸು ಇದು. ಅದಕ್ಕೆ ಈಗ ಟ್ರೈನಲ್ಲೇ ಓಡಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ನಮ್ಮೂರಿಗೆ ಟ್ರೈನ್ ಇಲ್ಲ, ಬಸ್ಸಲ್ಲೇ ಹೋಗ್ಬೇಕು, ಬೇರೆ ದಾರಿ ಇಲ್ಲ, ಅದಕ್ಕೆ ವೆಯ್ಟಿಂಗು.
ಅಂದ್ರೆ ನೀವು ಯಾವ ಜಿಲ್ಲೆ, ಯಾವ ಊರು?
ನಾವು ಚಾಮರಾಜನಗರ ರಾಮಪುರ ಅಂತ ಸ್ವಂತ ಊರು, ಚಾಮರಾಜನಗರ ಡಿಸ್ಟ್ರಿಕ್ಟ್ ಬರುತ್ತೆ. ಮೊದಲಿಗೆ
ಅಂದ್ರೆ ಅಲ್ಲಿಂದ ಅಪ್ ಅಂಡ್ ಡೌನ್ ಇಲ್ಲಿ ಈಸಿ ಇದೆ, ಅಪ್ ಅಂಡ್ ಡೌನ್ಗಿಲ್ಲ.
ಇಲ್ಲಿ ಬರೋಕ್ಕೆ ಹೋಗಕ್ಕೆ ಎಲ್ಲದಕ್ಕೂ ಸೌಕರ್ಯ ಸರ್, ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ ಇಲ್ಲಿ. ಅದರಿಂದ ಎಲ್ಲ ಯಾವುದೇ ಇದಾದರೂ ಫೋನ್ ಮಾಡ್ರಿ ಇಲ್ಲೇ ಬರ್ತಾರೆ, ಮೀಟ್ ಮಾಡಿ ಹೋಗ್ಬೋದು. ಈಗ ಅಲ್ಲಿ ಹೇಳಿದ್ರೆ ಇಲ್ಲಿಂದ ಅಲ್ಲಿ ಬರೋಕ್ಕೆ ಅವ್ರಿಗೆ ತೊಂದರೆ, ನಾವು ಪುನಃ ಇಲ್ಲಿ ಇಳ್ದು ಪುನಃ ಅಲ್ಲಿ ಹೋಗಿ ತೊಂದರೆ. ಈ ರೀತಿ ಮಾಡೋದು ಎಡವಟ್ಟು ಕೆಲಸನೇ ಪೂರ ಮಾಡ್ತಾರೆ. ಇನ್ನೂ ಮೂರು ವರ್ಷ ಏನೇನು ಅನ್ಭೋಗಿಸ್ಬೇಕು ಅರ್ಥ ಆಗ್ತಾ ಇಲ್ಲ.
ನೋಡಿದ್ರಲ್ಲ, ಇದಿಷ್ಟು ಸಬರ್ಬನ್ ಬಸ್ ಸ್ಟ್ಯಾಂಡ್ ನಲ್ಲಿ ಪ್ರತಿನಿತ್ಯ ಓಡಾಡುವಂತ ಸಾರ್ವಜನಿಕರ ಮಾತಾಗಿದೆ. ಜೊತೆಗೆ ಇಲ್ಲಿ ವ್ಯಾಪಾರ ಮಾಡುವಂತ ಅಂಗಡಿ ಮುಂಗಟ್ಟುಗಳ ವ್ಯಾಪಾರಸ್ಥರ ಕೂಡ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.